ಮಕ್ಕಳೇ, ಇವತ್ತು ನಾವು ಕೊನೆಯ ಪಾಠದಲ್ಲಿದ್ದೀವಿ. ಸರಳ ರೇಖೆ, ರೇಖೆಗಳು ಮತ್ತು ಕೋನಗಳು ಅಂತ ಹೇಳುವಂತಹ ಪಾಠ. ಅರ್ಥ ಆಯ್ತಲ್ವಾ? ರೇಖೆಗಳು ಮತ್ತು ಕೋನಗಳು ಪಾಠ. ಇಲ್ಲಿ ಪಾಠ ಕಲಿಯೋದಕ್ಕಿಂತ ಮೊದಲು ನಾವು ಕೆಲವೊಂದು ಪರಿಕಲ್ಪನೆಗಳನ್ನು ಕಲ್ತ್ಕೋಬೇಕು. ಏನು ಉದಾಹರಣೆಗೆ ಇಲ್ಲಿ ನೋಡಿ, ಎರಡು ಅಂತ್ಯಬಿಂದುಗಳನ್ನು ಹೊಂದಿರುವ ಸರಳ ರೇಖೆಯ ಒಂದು ಭಾಗವನ್ನು ರೇಖಾಖಂಡ ಅಂತ ಹೇಳ್ತೀವಿ. ರೇಖಾಖಂಡ ಅಂತ ಹೇಳಿದ್ರೆ ಒಂದು ಸರಳ ರೇಖೆ. ಆದರೆ ಇಲ್ಲಿ ಏನು ಮಾಡಿರ್ತಾರೆ, ಈ ರೀತಿ ಅಂತ್ಯಬಿಂದುಗಳನ್ನು ತೋರಿಸಿರ್ತಾರೆ. ಅರ್ಥ ಆಯ್ತಲ್ಲ? ಎರಡು ಅಂತ್ಯಬಿಂದುಗಳನ್ನು ಹೊಂದಿರುವಂತಹ ಸರಳ ರೇಖೆ, ಸರಳ ರೇಖೆಯ ಒಂದು ಭಾಗವನ್ನು ಏನಂತ ಹೇಳ್ತೀವಿ? ರೇಖಾಖಂಡ ಅಂತ. ನೋಡಿ, ರೇಖಾಖಂಡವನ್ನು ಈ ರೀತಿ ಸೂಚಿಸ್ತೀವಿ ಮಕ್ಕಳು. ಎ ಬಿ ಮೇ ಬರೆದ್ಬಿಟ್ಟು ಅದ್ರ ಮೇಲೊಂದು ಈ ರೀತಿ ಬರೆದ್ರೆ ಡಾಟ್ ಹಾಕಿದ್ರೆ ಇದನ್ನು ರೇಖಾಖಂಡ ಅಂತ ಹೇಳ್ತೀವಿ. ನೆಕ್ಸ್ಟ್, ಒಂದು ಅಂತ್ಯಬಿಂದುವನ್ನು ಹೊಂದಿರುವ, ಒಂದು ಕಡೆ ಅಂತ್ಯಬಿಂದು ಇದೆ, ಒಂದು ಅಂತ್ಯಬಿಂದುವನ್ನು ಹೊಂದಿರುವ ಸರಳ ರೇಖೆಯ ಒಂದು ಭಾಗವನ್ನ, ಸರಳ ರೇಖೆ ನೋಡಿ, ಸರಳ ರೇಖೆ ಅಂದ್ರೆ ಇದು, ಅರ್ಥ ಆಯ್ತಲ್ವ? ಇದು ಸರಳ ರೇಖೆ. ಸರಳ ರೇಖೆ ಎರಡು, ಆದ್ರೆ ಇಲ್ಲಿ ಎರಡು ಅಂತ್ಯಬಿಂದುಗಳನ್ನು ಹೊಂದಿದ್ರೆ ಅದನ್ನ ರೇಖಾಖಂಡ ಅಂತ. ಇಲ್ಲಿ ಒಂದು ಅಂತ್ಯಬಿಂದುವನ್ನ ಹೊಂದಿದ್ರೆ, ಒಂದು ಕಡೆ ಅಂತ್ಯಬಿಂದುವನ್ನು ಹೊಂದಿದ್ರೆ ಅದನ್ನ ಏನಂತ ಹೇಳ್ತೀವಿ? ಕಿರಣ ಅಂತ ಹೇಳ್ತೀವಿ. ಕಿರಣವನ್ನ ಈ ರೀತಿ ಸೂಚಿಸ್ತೀವಿ. ಅದೇ ತರ ಸರಳ ರೇಖೆಯನ್ನು ಯಾವ ರೀತಿ ಸೂಚಿಸ್ತೀವಿ? ಸರಳ ರೇಖೆಯನ್ನ ಎ ಬಿ ಬರೆದ್ಬಿಟ್ಟು ಎರಡು ಕಡೆಗೂ ಸಹ ಈ ರೀತಿ ಕಿರಣಕ್ಕೆ ಹೇಗೆ ಮಾಡಿದಿರೋ ಆರೋ ಮಾರ್ಕನ್ನು ಹಾಗೆ ಹಾಕಿದ್ರೆ ಅದನ್ನ ಸರಳ ರೇಖೆಯನ್ನು ಈ ರೀತಿ ಸೂಚಿಸ್ತೀವಿ. ಈ ಡೆಫಿನಿಷನ್ಸ್ ಅನ್ನ ನೀವು ಕಲ್ತಿರ್ಬೇಕು ಮಕ್ಕಳು, ಈಗ ಗೊತ್ತಿರಬೇಕು. ಬಾಹ್ಯಪಾಠ ಅಲ್ಲ ಅಂದ್ರೆ ಈಗ ಗೊತ್ತಿರ್ಬೇಕು ನಿಮಗೆ ಹಂಗಂದ್ರೆ ಏನು, ರೇಖಾಖಂಡ ಅಂತ ಹೇಳಿದ್ರೆ ಏನು, ರೇಖಾಖಂಡ ಅಂತ ಹೇಳೋದು ಒಂದು ಸರಳ ರೇಖೆಯ ಭಾಗ, ಕಿರಣ ಅಂತ ಹೇಳೋದು ಒಂದು ಸರಳ ರೇಖೆಯ ಭಾಗ, ಆದರೆ ಒಂದು ಕಡೆ ಒಂದು ಬಿಂದು ಇರ್ತದೆ, ಅಂತ್ಯ ಬಿಂದು ಇರ್ತದೆ ಅಂತ ಹೇಳೋದು ಗೊತ್ತಿರ್ತದೆ. ನೆಕ್ಸ್ಟ್, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ, ನೋಡಿ ಒಂದು ಎರಡು ಮೂರು, ಮೂರು ಎಷ್ಟು ಬೇಕಾದ್ರೂ ಇರ್ಬೋದು, ಆದರೆ ಒಂದೇ ಸರಳ ರೇಖೆಯ ಮೇಲೆ ಇದ್ರೆ ಅದನ್ನ ಏಕರೇಖಾಗತ ಬಿಂದುಗಳು ಎಂದು ಕರೀತಾರೆ. ಏನು, ಒಂದು ಸರಳ ರೇಖೆ ಒಂದು ಲೈನ್ ಮೇಲೆ ಒಂದು ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲೆ ಇದ್ರೆ ಅದನ್ನ ಏನಂತ ಹೇಳ್ತೀವಿ? ಏಕರೇಖಾಗತ ಬಿಂದುಗಳು ಅಂತ. ಒಂದು ವೇಳೆ ಒಂದು ರೇಖೆಯ ಮೇಲೆ ಇಲ್ಲ, ಬೇರೆ ಬೇರೆ ಕಡೆ ಇತ್ತು, ಮೂರ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು, ಅದನ್ನ ಏಕರೇಖಾಗತವಲ್ಲದ ಬಿಂದುಗಳು ಅಂತ ಬರ್ತೀವಿ. ಇದು ಗೊತ್ತಿರಬೇಕು, ಯಾಕೆಂತ ಹೇಳಿದ್ರೆ ನೀವು ಏಕರೇಖಾಗತ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿರಬೇಕು, ಏಕರೇಖಾಗತ ಅಲ್ಲ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿರಬೇಕು. ಏಕರೇಖಾಗತ, ಏಕ ಅಂದ್ರೆ ಒಂದೇ ರೇಖೆಯ ಮೇಲೆ ಬರುವಂತಹ ಬಿಂದುಗಳು ಏಕರೇಖಾಗತ. ಏಕರೇಖಾಗತವಲ್ಲದ ಅಂತ ಹೇಳಿದ್ರೆ ಒಂದು ರೇಖೆಯ ಮೇಲೆ, ಸರಳ ರೇಖೆಯ ಮೇಲೆ ಆ ಬಿಂದುಗಳು ಬರೋದಿಲ್ಲ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್, ಒಂದೇ ಬಿಂದುವಿನಿಂದ ಹೊರಟ, ಈಗ ಕೋನ ಹೇಗಾಗುತ್ತೆ ಅಂತ ಹೇಳಿದ್ರೆ ಒಂದು ಬಿಂದುವಿನಿಂದ ಹೊರಟಂತಹ ಎರಡು ಕಿರಣಗಳು ಇಂದ ಕೋನ ಉಂಟಾಗ್ತದೆ. ಇದನ್ನ ಬಾಹು, ಎರಡು ಬಾಹು ಇದೆ, ಇದನ್ನ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಈ ಬಿಂದುವನ್ನ ಶೃಂಗ ಅಂತ ಹೇಳ್ತೀವಿ. ನೀವು ಕಲ್ತಿದ್ದೀರ ಸಣ್ಣ ಕ್ಲಾಸಲ್ಲಿ ಲಘು ಕೋನ, ಲಂಬ ಕೋನ, ಅಧಿಕ ಕೋನ ಅಂತ. ಲಘು ಕೋನ ಅಂತ ಹೇಳಿದ್ರೇನು?
ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವಂತಹ ಕೋನವನ್ನು ಏನು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಏನಂತ ಹೇಳ್ತೀವಿ? ಲಘು ಕೋನ. ನೋಡಿ, ಇದು ತೊಂಬತ್ತು ಡಿಗ್ರಿ ಬರುತ್ತೆ, ಈ ರೀತಿ ತೊಂಬತ್ತು ಡಿಗ್ರಿ ಬರುತ್ತೆ. ಇದಕ್ಕಿಂತ ಕಡಿಮೆ ಇರುವಂತಹ ಕೋನಗಳು ಎಂಬತ್ತೆಂಟು, ಎಂಬತ್ತೇಳು ಹಾಗೆ ಬರ್ತದಲ್ವಾ, ಅರವತ್ತು, ಎಪ್ ಐವತ್ತು ಈ ರೀತಿ ಬರುವಂತಹ ಕೋನಗಳು. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಏನಂತ ಹೇಳ್ತೀವಿ? ಲಘು ಕೋನ ಅಂತ ಹೇಳ್ತೀವಿ. ಲಂಬ ಕೋನ ಅಂತ ಹೇಳಿದ್ರೆ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿಗೆ ಸಮನಾಗಿರ್ಬೇಕು. ಒಂದು ಕೋನ ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಏನಂತ ಹೇಳ್ತೀವಿ? ಲಂಬ ಕೋನ. ಅದೇ ರೀತಿ ಅಧಿಕ ಕೋನ ಅಂದರೆ ತೊಂಬತ್ತು ಡಿಗ್ರಿಗಿಂತ ಅಧಿಕ, ಒಂದು ಕೋನವು ತೊಂಬತ್ತು ಡಿಗ್ರಿಗಿಂತ ಅಧಿಕ ಮತ್ತು ನೂರೆಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಕೋನ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರಬೇಕು. ನೂರೆಂಬತ್ತು ಡಿಗ್ರಿಗೆ ತೊಂಬತ್ತೈದು, ತೊಂಬತ್ತೇಳು, ತೊಂಬತ್ತೆಂಟು, ನೂರ ಎಂಬತ್ತಕ್ಕಿಂತ ಕಡಿಮೆ ಅಂದರೆ ನೂರ ಎಪ್ಪತ್ತೊಂಬತ್ತರ ತನಕ ಯಾವ್ದು ಬಂದರೂ ಅದನ್ನು ಅಧಿಕ ಕೋನ ಅಂತ ಹೇಳ್ತೀವಿ. ಅಥವಾ ಇನ್ನೊಂದು ಹೆಸರು ಹೇಳ್ತೀವಿ ಇದಕ್ಕೆ, ವಿಶಾಲ ಕೋನ. ಏನಂತ ಹೇಳ್ತೀವಿ? ವಿಶಾಲ ಕೋನ. ಎರಡು ಹೆಸರಿದೆ, ಅಧಿಕ ಕೋನ ಅಂತ ಹೇಳಿದ್ರು ತೊಂಬತ್ತು ಡಿಗ್ರಿಗಿಂತ ಅಧಿಕ, ನೂರೆಂಬತ್ತು ಡಿಗ್ರಿಗಿಂತ ಕಡಿಮೆ. ವಿಶಾಲ ಕೋನ ಅಂತ ಹೇಳಿದ್ರು ಸೇಮ್ ಅದೇ ಥರ. ಆಗ ನಮಗೆ ಗೊತ್ತಾಗ ತೊಂಬತ್ತು ಡಿಗ್ರಿಗಿಂತ ಅಧಿಕ, ತೊಂಬತ್ತು ಡಿಗ್ರಿ ಈ ರೀತಿ ಬಂದರೆ ಮಕ್ಕಳೇ, ತೊಂಬತ್ತು ಡಿಗ್ರಿಗಿಂತ ಅಧಿಕ ಬರಬೇಕಾದ್ರೆ ಕೋನ ಹೀಗಿರ್ತದೆ, ಈ ರೀತಿ ಬೆಂಡಾಗಿರ್ತದೆ, ಹೀಗೆ ಹೀಗೆ. ಇನ್ನು ನೆಕ್ಸ್ಟ್ ಕೋನ ಹೀಗೆ ಹೀಗೆ ಬರುವಂಥ ಕೋನಗಳು, ಅರ್ಥ ಆಯ್ತಲ್ವಾ? ಇದು ತೊಂಬತ್ತು ಡಿಗ್ರಿಗಿಂತ ಈ ರೀತಿ ಮಲಗಿದಾಗ ಬರ್ ಬರುವಂಥ ಕೋನಗಳನ್ನು ಇಲ್ಲಿ ಏನಾಗ್ತದೆ, ಕೋನ ತೊಂಬತ್ತು ಡಿಗ್ರಿಗಿಂತ ಅಧಿಕ ಇರ್ತದೆ ಅಂತ. ಸರಳ ಕೋನ ಅಂತ ಹೇಳಿದ್ರೆ ನೂರೆಂಬತ್ತು ಡಿಗ್ರಿ, ಒಂದು ಕೋನವು ನೂರೆಂಬತ್ತು ಡಿಗ್ರಿ ಇದ್ರೆ ಅದನ್ನ ಏನಂತ ಹೇಳ್ತೀವಿ? ಸರಳ ಕೋನ ಅಂತ. ಸರಳಾಧಿಕ ಕೋನ, ಸರಳ ಅಧಿಕ ಕೋನ ಅಂದ್ರೆ ನೂರೆಂಬತ್ತು ಡಿಗ್ರಿಗಿಂತ ಅಧಿಕ, ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ. ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇದ್ರೆ ಅದನ್ನ ಏನಂತ ಹೇಳ್ತೀವಿ? ಸರಳಾಧಿಕ ಕೋನ ಅಂತ. ಇದು ಗೊತ್ತಿರಬೇಕು, ನೀವು ಸಣ್ಣ ಕ್ಲಾಸ್ನಲ್ಲಿ ಕಲ್ತಿರ್ತೀರ, ಆದರೂ ಒಂದು ಜಸ್ಟ್ ರಿಕಾಲ್ ಮಾಡ್ಕೊಳ್ಳಿ ಇದನ್ನು. ಓಕೆ, ನೆಕ್ಸ್ಟ್ ಪಾರ್ಶ್ವಕೋನಗಳು ಅಂತ. ಪಾರ್ಶ್ವಕೋನ ಅಂತ ಹೇಳಿದ್ರೆ ಪಕ್ಕ ಪಕ್ಕದ ಕೋನ ಅಂತ ಹೇಳ್ಬೋದು ಮಕ್ಕಳೇ. ಅದಕ್ಕೆ ಒಂದೇ ಒಂದು ಸಾಮಾನ್ಯ ಶೃಂಗ, ಶೃಂಗ ಯಾವುದು? ಇದು ಬಿ. ಒಂದೇ ಒಂದು ಸಾಮಾನ್ಯ ಶೃಂಗ ಇರ್ತದೆ. ಒಂದು ಸಾಮಾನ್ಯ ಬಾಹು, ಎರಡಕ್ಕೂ ಸೇರಿ ಒಂದು ಸಾಮಾನ್ಯ ಬಾಹು ಇರ್ತದೆ. ಎರಡು ಸಾಮಾನ್ಯವಲ್ಲದ ಬಾಹು, ಎರಡು ಬೇರೆ ಬೇರೆ ಬಾಹುಗಳು ಇರ್ತದೆ. ಹೀಗಿದ್ರೆ ಮಾತ್ರ ಇದನ್ನ ಏನಂತ ಹೇಳ್ತೀವಿ? ಪಾರ್ಶ್ವಕೋನಗಳು ಅಂತ ಹೇಳ್ತೀವಿ. ಈಗ ಈ ಕೋನವನ್ನು ಓದೋದು ಹೇಗೆ? ಎ ಬಿ ಸಿ ಕೋನ. ಎ ಬಿ ಸಿ ಕೋನವನ್ನು ಎ ಬಿ ಡಿ ಪ್ಲಸ್ ಕೋನ ಡಿ ಬಿ ಸಿ ಅಂತ ಬರಿಬೋದು ತಾನೆ. ಈ ಎರಡು ಕೋನಗಳ ಮೊತ್ತವನ್ನು ಎ ಬಿ ಸಿ ಕೋನ ಅಂತ ಬರಿಬೋದು ತಾನೆ, ಅದನ್ನು ಬರ್ದೀನಿ. ಸರಳ ಯುಗ್ಮಗಳು ಅಂತ ಪಾರ್ಶ್ವಕೋನ ಅಂತ ಹೇಳಿದ್ರೆ ಗೊತ್ತು. ಈಗ ಎರಡು ಪಾರ್ಶ್ವಕೋನಗಳ ಮೊತ್ತ ನೂರೆಂಬತ್ತು ಡಿಗ್ರಿ ಆದರೆ ಒಂದು ಸರಳ ರೇಖೆಯ ಮೇಲಿರುವಂತಹ ಎರಡು ಕೋನ ನೋಡಿ, ಇಲ್ಲಿ ನಾನು ಏನು ಹೇಳಿದೆ, ಒಂದು ಸಾಮಾನ್ಯ ಶೃಂಗ ಇರಬೇಕು. ಇಲ್ಲಿ ಸಾಮಾನ್ಯ ಶೃಂಗ ಬಿ ಅಲ್ವಾ, ಇಲ್ಲಿ ಸಾಮಾನ್ಯ ಶೃಂಗ ಬಿ. ಸಾಮಾನ್ಯ ಬಾಹು ಯಾವುದು? ಸಾಮಾನ್ಯ ಬಾಹು ನಮಗೆ ಬಿ ಡಿ ಅಲ್ವಾ, ಇದು ಡಿ ಅಂತ ತಗೊಂಡ್ರೆ ಬಿ ಡಿ ಸಾಮಾನ್ಯ ಬಾಹು. ಎರಡು ಸಾಮಾನ್ಯವಲ್ಲದ ಬಾಹುಗಳು ಯಾವುದು? ಎ ಬಿ ಮತ್ತೆ ಬಿ ಸಿ. ಇದನ್ನ ಏನಂತ ಹೇಳ್ತೀವಿ?
ಪಾರ್ಶ್ವಕೋನಗಳು ಅಂತ ಹೇಳ್ತೀವಿ. ಇದರ ಎರಡು ಕೋನವನ್ನು ಕೂಡಿಸಿದಾಗ ನಮಗೆ ನೂರ ಎಂಬತ್ತು ಡಿಗ್ರಿ ಬರೋದ್ರಿಂದ ಇದನ್ನು ಸರಳ ಯುಗ್ಮಗಳು ಅಂತ ಹೇಳ್ತೀವಿ. ಪಾರ್ಶ್ವಕೋನಗಳನ್ನು ಕೂಡಿಸಿದಾಗ ನೂರೆಂಬತ್ತು ಡಿಗ್ರಿ ಬಂದಾಗ ಬಂದರೆ ಅದನ್ನು ಏನಂತ ಹೇಳ್ತೀವಿ? ಸರಳ ಯುಗ್ಮಗಳು. ಈಗ ಮುಂದುವರೆದು ಶೃಂಗಾಭಿಮುಖ ಕೋನಗಳು. ನೋಡಿ, ಎರಡು ರೇಖೆಗಳು ಈ ರೀತಿ ಕಟ್ಟಾದಾಗ, ಪರಸ್ಪರ ಛೇದಿಸಿದಾಗ, ನೋಡಿ ಅರ್ಧಿಸಿದಾಗ ಇಲ್ಲೊಂದು ಅಭಿಮುಖವಾಗಿರೋ, ಅಭಿಮುಖ ಅಂತ ಹೇಳಿದ್ರೆ ಕರೆಕ್ಟ್ ಅಪೋಸಿಟ್ ಆಗಿರುವಂಥ, ನೋಡಿ ಮಕ್ಕಳು ಎರಡೆರಡು ಲೈನ್ ಹೇಳಿದಿಲ್ಲ, ಇದು ಮತ್ತೆ ಇದು ಶೃಂಗಾಭಿಮುಖ ಕೋನಗಳು. ಒಂದು ಒಂದು ಮತ್ತೆ ಎರಡು, ಇಲ್ಲಿ ಒಂದು ಲೈನ್ ಇದೆ, ಇಲ್ಲಿ ಸಹ ಒಂದು ಲೈನ್ ಇದೆ. ಇದೆರಡು ಎಂತಹ ಕೋನಗಳು? ಶೃಂಗಾಭಿಮುಖ ಕೋನಗಳು. ಶೃಂಗಾಭಿಮುಖ ಕೋನಗಳು ಸಮವಾಗಿರ್ತದೆ. ನೀವು ಇನ್ನು ಲೆಕ್ಕ ಮಾಡುವಾಗ ಗೊತ್ತಾಗುತ್ತೆ. ಇಲ್ಲಿ ಏನಂದ್ರೆ ಐವತ್ತು ಡಿಗ್ರಿ ಅಂತ ಇದ್ರೆ ಇದೆಷ್ಟಾಗುತ್ತೆ? ಐವತ್ತು ಡಿಗ್ರಿ ಆಗುತ್ತೆ. ಆಗ ಇದನ್ನು ಹೇಗೆ ಕಂಡುಹಿಡಿತೀರಾ? ನಿಮಗೆ ಇದು ಏನಾಗುತ್ತೆ, ಎಂಥ ಕೋನ ಆಗುತ್ತೆ? ಸರಳ ಯುಗ್ಮಗಳು. ಇದೆರಡನ್ನ ಕೂಡಿಸಿದಾಗ ನೋಡಿ, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ಬಂತು, ಇದನ್ನೇ ಅಲ್ವಾ? ಒಂದು ಸರಳ ರೇಖೆ ಇದೆ, ಒಂದು ಕಿರಣ ಬಂದಿದೆ. ಇದೆರಡನ್ನ ಕೂಡಿಸಿದಾಗ ಎಷ್ಟು ಬರಬೇಕು? ನೂರ ಎಂಬತ್ತು ಬರಬೇಕು. ಇಲ್ಲಿ ಐವತ್ತು ಡಿಗ್ರಿ ಕೊಟ್ಟಿದ್ದೀನಿ ಅಂತ ಹೇಳಿದಾಗ ಇದೆಷ್ಟು ಬರ್ತದೆ? ನೂರ ಮೂವತ್ತು ಡಿಗ್ರಿ. ಏನು ಮಾಡಿದ್ರಿ? ನೂರ ಎಂಬತ್ತು ಸರಳ ಯುಗ್ಮ ಅಂತ ಗೊತ್ತು, ನೂರ ಎಂಬತ್ತು ಡಿಗ್ರಿ ಬರ್ತದೆ. ಆಗ ನೂರ ಎಂಬತ್ತರಿಂದ ಈ ಐವತ್ತನ್ನು ಕಳೆದಾಗ ನಮಗೆ ಎಷ್ಟು ಬರ್ತದೆ? ನೂರ ಮೂವತ್ತು. ಇದು ನೂರ ಮೂವತ್ತು ಬಂತು ಅಂತ ಹೇಳಿದ್ರೆ ಈ ಎರಡು ಲೈನ್ ಹಾಕಿದ್ದೀನಿಲ್ಲ, ಇಲ್ಲೂ ಎರಡು ಲೈನ್ ಹಾಕಿದ್ದೀನಿಲ್ಲ, ಇದೆರಡು ಪರಸ್ಪರ ಸಮ. ಯಾಕೆಂದರೆ ಇದು ಸಹ ಶೃಂಗಾಭಿಮುಖ ಕೋನಗಳು. ಈಸಿ ಇದೆಯಲ್ವಾ? ನೆಕ್ಸ್ಟ್ ಪಾಯಿಂಟ್, ಪೂರಕ ಕೋನಗಳು. ಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿದ್ದಾಗ ಪೂರಕ ಕೋನ ಅಂತ ಹೇಳ್ತೀವಿ. ಇಲ್ಲಿ ಪೂರಕ ಕೋನ ಕಂಡುಹಿಡಿರಿ, ಮೂವತ್ತರ ಪೂರಕ ಕೋನ ಯಾವುದು ಅಂತ ಹೇಳ್ತಾರೆ. ಆಗ ಏನು ಮಾಡ್ಬೇಕು ನೀವು? ತೊಂಬತ್ತರಿಂದ ಮೂವತ್ತನ್ನು ಮೈನಸ್ ಮಾಡಿ ಎಷ್ಟು ಬರ್ತದೆ? ಅರವತ್ತು. ಮೂವತ್ತು ಡಿಗ್ರಿಯ ಪೂರಕ ಕೋನ ಎಷ್ಟು ಅಂತ ಬರಿತೀರಾ ನೀವು? ಅರವತ್ತು ಡಿಗ್ರಿ ಅಂತ ಬರಿತೀರಾ. ಇಪ್ಪತ್ತೈದು ಡಿಗ್ರಿಯ ಪೂರಕ ಕೋನ ಬರೀರಿ ಅಂತ ಹೇಳ್ತಾರೆ. ಆಗ ಏನು ಮಾಡ್ತೀರಾ? ಪುನಃ ನೀವು ತೊಂಬತ್ತರಿಂದ ಇಪ್ಪತ್ತೈದನ್ನು ಮೈನಸ್ ಮಾಡ್ತೀರಾ. ಅರ್ಥ ಆಯ್ತಲ್ಲ ಮಕ್ಕಳೇ? ಹತ್ತರಿಂದ ಐದು ಹೋದರೆ ಐದು, ಇಲ್ಲಿ ಎಂಟಿದೆ, ಎಂಟರಿಂದ ಎರಡು ಹೋದರೆ ಆರು. ಆಗ ಇಪ್ಪತ್ತೈದು ಡಿಗ್ರಿಯ ಪೂರಕ ಕೋನ ಎಷ್ಟು ಬರಿತೀರಾ? ಅರವತ್ತ ಐದು ಅಂತ ಬರಿತೀರಾ. ನೋಡಿ, ಇದು ಗ್ಯಾರಂಟಿ ಕೇಳುವಂಥ ಕ್ವಶನ್. ಪೂರಕ ಕೋನ ಬರೀರಿ ಅಂತ ಯಾವುದಾದ್ರೂ ಒಂದು ಕೋನವನ್ನು ಕೊಟ್ಟು, ಅಥವಾ ಬೇಡ, ಇದರ ಕೋನಗಳ ಮೊತ್ತ ಎಷ್ಟಿರಬೇಕು? ತೊಂಬತ್ತು ಡಿಗ್ರಿ ಇರಬೇಕು. ಅದು ಯೋಚನೆ ಇಟ್ಕೊಂಡಿರ್ಬೇಕು. ಪೂರಕ ಅಂತ ಹೇಳಿದ್ರೆ ಬರೇ ತೊಂಬತ್ತು ಡಿಗ್ರಿ ಇರಬೇಕು. ಎರಡು ಕೋನವನ್ನು ಕೂಡಿಸಿದಾಗ ತೊಂಬತ್ತು ಡಿಗ್ರಿ ಇರಬೇಕು. ಆಗ ಒಂದು ಕೋನ ಕೊಟ್ಟು ಇದ್ರದ್ದು ಪೂರಕ ಕೋನ ಕಂಡುಹಿಡೀರಿ ಅಂತ ಹೇಳಿದಾಗ ನೀವೇನು ಮಾಡಬೇಕು? ತೊಂಬತ್ತರಿಂದ ಮೈನಸ್ ಮಾಡಿ ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ಪರಿಪೂರಕ ಕೋನಗಳು. ಪರಿಪೂರಕ ಅಂತ ಹೇಳಿದ್ರೆ, ಪರಿಪೂರಕ ಪೂರಕ ಅಂತ ಹೇಳಿದ್ರೆ ತೊಂಬತ್ತು ಡಿಗ್ರಿ, ಪರಿಪೂರಕ ಅಂದರೆ ಎರಡು ಕೋನಗಳ ಮೊತ್ತ ಎಷ್ಟಿರ್ತದೆ? ನೂರ ಎಂಬತ್ತು ಡಿಗ್ರಿ. ಈಗ ಒಂದು ತೊಂಬತ್ತು ಡಿಗ್ರಿ ಇದೆ ಒಂದು ಕೋನ, ಇದರ ಪ ಪೂರ ಪರಿಪೂರಕ ಕೋನ ಬರೀರಿ ಅಂತ ಹೇಳಿದ್ರೆ ಏನು ಬರಿತೀರಾ? ಪರಿಪೂರಕ ಎಷ್ಟರಿಂದ ಮೈನಸ್ ಮಾಡಬೇಕು? ಪರಿಪೂರಕ ಅಂತ ಹೇಳಿದ್ರೆ ನಾವು ನೂರ ಎಂಬತ್ತರಿಂದ ಮೈನಸ್ ಮಾಡಬೇಕು. ನೂರ ಎಂಬತ್ತರಿಂದ ತೊಂಬತ್ತನ್ನು ಮೈನಸ್ ಮಾಡಿದಾಗ ಏನು ಬರ್ತದೆ ನಮಗೆ? ತೊಂಬತ್ತು ಡಿಗ್ರಿ. ಅದೇ ರೀತಿ ಐವತ್ತರ ಪರಿಪೂರಕ ಕೋನ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಐವತ್ತು ಡಿಗ್ರಿಯ ಪರಿಪೂರಕ ಕೋನ ಎಷ್ಟು ಅಂತ. ಆಗ ಎಷ್ಟರಿಂದ ಮೈನಸ್ ಮಾಡ್ತೀರಾ? ನೂರ ಎಂಬತ್ತರಿಂದ ಐವತ್ತನ್ನು ಮೈನಸ್ ಮಾಡಿ ಎಷ್ಟು ಬರ್ತದೆ ನಮಗೆ? ನೂರ ಮೂವತ್ತು ಬರ್ತದೆ. ಪರಿಪೂರಕ ಕೋನ ಎಷ್ಟು ಬರೀತೀರಾ? ನೂರ ಮೂವತ್ತು. ಈಸಿ ಇದೆಯಲ್ವಾ? ಕ್ವಶನ್ ಕೇಳುವಂಥದ್ದು ಇದು ಸಣ್ಣ ಕ್ಲಾಸಲ್ಲಿ ಕಲ್ತೀರಾ, ಆದರೂ ಒಂದ್ಸಲ ಈ ಪಾಠ ಮಾಡುವಾಗ ಈ ಪಾಠದಲ್ಲಿ ಬರುವ ಅಭ್ಯಾಸ ಲೆಕ್ಕಗಳು ಇದೆಲ್ಲವೂ ಕಾನ್ಸೆಪ್ಟನ್ನು ಒಳಗೊಂಡಿರ್ತದೆ. ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ, ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳು ಆಗಲೇ ಕಲ್ತಿದ್ದೀವಿ ನಾವು. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವಂತಹ ಪಾರ್ಶ್ವಕೋನಗಳ ಮೊತ್ತ ಎಷ್ಟಾಗ್ತದೆ ಅಂತ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಇಲ್ಲಿ ಈ ರೀತಿ ಕೆಲಸ ಇದ್ಕೊಳ್ತದೆ, ಇದೆರಡನ್ನು ಕೂಡಿಸಿದಾಗ ನೂರ ಎಂಬತ್ತು ಡಿಗ್ರಿ. ಅದನ್ನು ಸರಳ ಯುಗ್ಮಗಳು ಅಂತ ಸಹ ಹೇಳ್ತೀವಿ. ಈಗ ಇಲ್ಲಿ ಎಕ್ಸ್ ಅಂತ ಕೊಟ್ಟು ಇದು ನೋಡಿ, ಇದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ಸ್ಟ್ರೈಟ್ ಇದ್ದಿದ್ರೆ ನೈಂಟಿ ಡಿಗ್ರಿ ತೊಂಬತ್ತು ಡಿಗ್ರಿ ಬರ್ತಿತ್ತು, ಸ್ವಲ್ಪ ಹಿಂಗೆ ಬೆಂಡಾಗಿದೆ, ಮಲಗ್ತಾ ಹೋಗ್ತಾ ಇದೆ. ಆಗ ಇದು ಒಂದು ನೂರ ಇಪ್ಪತ್ತು ಡಿಗ್ರಿ ಅಂತ ಕೊಡ್ತೀನಿ. ನೂರ ಇಪ್ಪತ್ತು ಡಿಗ್ರಿ ಯಾವ ಕೋನ ಆಗಿರ್ತದೆ? ಅಧಿಕ ಕೋನ, ಅಧಿಕ ಕೋನ ಆಗಿರ್ತದೆ ಅಥವಾ ವಿಶಾಲ ಕೋನ ಆಗಿರ್ತದೆ. ಈ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾಗ ನಿಮಗೆ ಗೊತ್ತು ಇದೆರಡು ಎಂಥದ್ದು ಸರಳ ರೇಖೆಯ ಮೇಲೆ ನಿಂತಿರುವಂಥ ಪಾರ್ಶ್ವಕೋನಗಳ ಮೊತ್ತ ಎಷ್ಟು ಅಂತ ಕಲ್ತಿದ್ದೀವಿ ನಾವು, ನೂರ ಎಂಬತ್ತು ಡಿಗ್ರಿ. ಈ ಥರದ ಲೆಕ್ಕಗಳು ಕೇಳ್ತಾರೆ. ಆಗ ನಾವೇನು ಮಾಡಬೇಕು, ನೂರ ಎಂಬತ್ತರಿಂದ ಈ ನೂರಿಪ್ಪತ್ತನ್ನು ಮೈನಸ್ ಮಾಡಿ, ಆಗ ಎಷ್ಟು ಬರ್ತದೆ ನಮಗೆ? ಅರವತ್ತು ಡಿಗ್ರಿ ಬರ್ತದೆ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? ಅರವತ್ತು ಡಿಗ್ರಿ. ಇದನ್ನು ಕರೆಕ್ಟಾಗಿ ನಾವು ಒಂದು ಮೆಥಾಡಿಕಲಿ ಮಾಡಬೇಕಾದ್ರೆ ಇದನ್ನು ಎ, ಇದು ಓ, ಇದು ಬಿ ಅಂತ ತಗೊಳ್ಳಿ, ಇದನ್ನು ಸಿ ಅಂತ ತಗೊಳ್ಳಿ. ಹೇಗೆ ಬರಿತೀರಾ? ಕೋನ ಎ ಓ ಸಿ, ಕೋನ ಎ ಓ ಸಿ ಪ್ಲಸ್ ಇನ್ನೊಂದು ಕೋನ ಏನು? C O B, C O B equal to ಎಷ್ಟು ಅಂತ ಬರಿತೀರಾ? ನೂರ ಎಂಬತ್ತು ಡಿಗ್ರಿ. ಯಾಕೆ ಗೊತ್ತಿದೆಯಲ್ಲ ನಿಮಗೆ, ಇದು ಒಂದು ಸರಳ ರೇಖೆಯ ಮೇಲೆ ಉಂಟಾದಂತಹ ಪಾರ್ಶ್ವಕೋನಗಳು ಅತ್ತ ಅವುಗಳ ಮೊತ್ತ ಎಷ್ಟಿರ್ತದೆ? ನೂರ ಎಂಬತ್ತು ಡಿಗ್ರಿ. ಎ ಒ ಸಿ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ಎಕ್ಸ್ ಅಂತ, ಅದನ್ನು ಹಾಗೆ ಎಕ್ಸ್ ಅಂತ ಬರೀರಿ. ಪ್ಲಸ್ ಸಿ ಒ ಬಿ ಅಂತ ಹೇಳಿದ್ರೆ ನೂರಿಪ್ಪತ್ತು ಅಂತ ಕೊಟ್ಟಿದ್ದಾರೆ, ಈಕ್ವಲ್ ಟು ನೂರ ಎಂಬತ್ತು. ಆಗ ಎಕ್ಸ್ is equal to ನೂರ ಎಂಬತ್ತು, ಈ ನೂರಿಪ್ಪತ್ತನ್ನು ಈಚೆ ತಂದಾಗ ಮೈನಸ್ ನೂರಿಪ್ಪತ್ತಾಗುತ್ತೆ. ನೂರಿಪ್ಪತ್ತು ಎಂಬತ್ತರಿಂದ ನೂರಿಪ್ಪತ್ತು ಹೋದಾಗ ನಮಗೆ ಎಷ್ಟು ಬರ್ತದೆ? ಅರವತ್ತು ಡಿಗ್ರಿ ಬರ್ತದೆ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು ಮಕ್ಕಳೇ? ಅರವತ್ತು ಡಿಗ್ರಿ ಆಯಿತು. ಈ ಬೆಲೆ ಎಷ್ಟು? ಅರವತ್ತು ಡಿಗ್ರಿ. ಈಸಿ ಇದೆಯಲ್ವಾ? ಈ ಥರದ ಪ್ರಶ್ನೆ ತುಂಬ ಕೇಳ್ತಾರೆ. ಈಗ ಇದನ್ನೊಂದು ಟ್ರೈ ಮಾಡಿ. ಇದು ಒಂದು ನಲವತ್ತೈದು ಡಿಗ್ರಿ ಅಂತ ತಗೊಳ್ಳೋಣ. ಓಕೆ, ಆಗ ನಾವು ಇದನ್ನು ಬೇರೆ ಹೆಸರು ಕೊಟ್ಕೊಳ್ಳಿ, ಪಿ ಒ ಕ್ಯೂ ಆರ್ ಅಂತ ತಗೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ಇದನ್ನು ಎಕ್ಸ್ ಅಂತ ಕೊಟ್ಟಿದ್ರೆ ನೀವೇನು ಮಾಡ್ತೀರಾ? ನಾವು ಕರೆಕ್ಟ್ ಮ್ಯಾಥಮೆಟಿಕಲಿ ಹೋಗೋಣ. ಏನು ಹೇಗೆ ಕಲಿತೀರಾ? P O one word answer ಆಗುತ್ತೆ. ನೀವು ಒನ್ ನೂರ ಎಂಬತ್ತರಿಂದ ನಲವತ್ತೈದರ ಮೈನಸ್ ಮಾಡಿ ಪಟ್ಟ ಬರಿತೀರಾ. ಎರಡು ಮಾರ್ಕದ ಪ್ರಶ್ನೆ ಆದರೆ ಈ ರೀತಿ ಬರೀಲೇಬೇಕಾಗುತ್ತೆ. ನಿಮಗೆ ಸ್ಟೆಪ್ಸ್ ಇಂಪಾರ್ಟೆಂಟ್, ಗೊತ್ತಾಯ್ತಲ್ಲ, ಹಂತಗಳು ಇಂಪಾರ್ಟೆಂಟ್. ಪಿ ಒ ಆರ್ ಕೋನ, ಇದನ್ನು ಹೇಗೆ ಹೇಳ್ತೀರಾ? ಪಿ ಒ ಆರ್ ಕೋನ ಪಿ ಒ ಆರ್ ಪ್ಲಸ್ ಇನ್ನೊಂದು ಕೋನ R O Q, R O Q equal to ಎಷ್ಟು? ನೂರ ಎಂಬತ್ತು ಡಿಗ್ರಿ. ಇದು ಎಕ್ಸ್ ಪ್ಲಸ್ ನಲವತ್ತೈದು ಈಕ್ವಲ್ ಟು ನೂರ ಎಂಬತ್ತು degree. X is equal to ನೂರ ಎಂಬತ್ತು ಮೈನಸ್ ನಲವತ್ತೈದು ಅಲ್ವಾ? ಇದನ್ನು ಈಚೆ ಬರುವಾಗ ಮೈನಸ್ ನಲವತ್ತೈದು ಆಗುತ್ತೆ. ಹತ್ತರಿಂದ ಐದು ಕಳೆದ್ರೆ ಐದು ಬರ್ತದೆ. ಇಲ್ಲಿ ಏಳಿದೆ, ಏಳರಿಂದ ನಾಲ್ಕು ಕಳೆದ್ರೆ ಮೂರು. ಆನ್ಸರ್ ಬಂದು ಎಕ್ಸ್ ಎಷ್ಟಾಗುತ್ತೆ? ನೂರ ಮೂವತ್ತೈದು ಡಿಗ್ರಿ. ಈಸಿ ಇದೆಯಲ್ವಾ ಈ ಥರದ ಲೆಕ್ಕಗಳು? ಇದನ್ನು ಏನಂತ ಹೇಳ್ತೀವಿ? ಪಾರ್ಶ್ವಕೋನಗಳು. ಆದರೆ ಇವುಗಳನ್ನು ಸರಳ ಯುಗ್ಮಗಳು ಅಂತ ಹೇಳ್ತೀವಿ. ಎರಡನ್ನ ಕೂಡಿಸಿದಾಗ ಎಷ್ಟು ಬರ್ತದೆ? ಸರಳ ರೇಖೆಯ ಮೇಲಿದ್ರೆ, ಯೋಚನೆ ಇಟ್ಕೊಂಡಿರ್ಬೇಕು, ಸರಳ ರೇಖೆಯ ಮೇಲೆ ಈ ರೀತಿಯ ಒಂದು ಕಿರಣ ಬಂದಾಗ ಈ ಎರಡು ಪಾರ್ಶ್ವಕೋನಗಳ ಮೊತ್ತ ಎಷ್ಟು ಬರ್ತದೆ? ನೂರ ಎಂಬತ್ತು ಡಿಗ್ರಿ ಬರ್ತದೆ. ಈ ಥರದ ಕ್ವಶನ್ ಒನ್ ನಿಮಗೆ ಎರಡು ಮಾರ್ಕಿಗೆ ಕೇಳುವ ಚಾನ್ಸ್ ಇದೆ ಮಕ್ಕಳು. ಎಕ್ಸಾಮಲ್ಲಿ ಬರುವಂತಹ ಒಂದು ಕ್ವಶನಲ್ಲಿ ಇದು ಒಂದು.